ನಾಲತ್ವಾಡ ಪಟ್ಟಣದ ವಾರ್ಡ್ ಸಂಖ್ಯೆ 11ರ ಅಂಗನವಾಡಿ ಕೇಂದ್ರ ಸಂಖ್ಯೆ 15ಅನ್ನು ಸ್ಥಳೀಯರಿಗೆ ಯಾವುದೇ ಪೂರ್ವ ಮಾಹಿತಿ ನೀಡದೆ ಹಾಗೂ ಅಂಗನವಾಡಿ ಸಮಿತಿ ಒಪ್ಪಿಗೆ ಇಲ್ಲದೆ ಸ್ಥಳಾಂತರ ಮಾಡಲು ಯತ್ನಿಸಿದ್ದ ಘಟನೆಗೆ ಸ್ಥಳೀಯರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಸೂಚನೆಯಂತೆ ಅಂಗನವಾಡಿ ಕೇಂದ್ರಗಳು ಸರ್ಕಾರಿ ಶಾಲೆಗಳಿಗೆ ಸ್ಥಳಾಂತರಿಸಲು ಎಸ್ಸಿಡಿಪಿಒ ಅಧಿಕಾರಿಗಳ ನಿರ್ದೇಶನದಂತೆ ಕಾರ್ಯಕರ್ತೆ ಕ್ರಮ ಕೈಗೊಂಡಿದ್ದರು. ಕೇಂದ್ರದಲ್ಲಿ ಇರಬೇಕಾದ ಆಹಾರ ಹಾಗೂ ಇತರ ಸಾಮಗ್ರಿಗಳನ್ನು ತಮ್ಮ ಮನೆಯಲ್ಲಿ ಇಳಿಸಿಕೊಂಡಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಯಿತು. ಬಾಡಿಗೆ ಪಡೆಯದೆ ಕೇಂದ್ರವನ್ನ ನೀಡಿದರೂ ಸಹ ಯಾಕೆ ಇಂತಹ ಒತ್ತಾಯವಿಲ್ಲದ ಸ್ಥಳಾಂತರ ಎಂಬ ಪ್ರಶ್ನೆ ಎತ್ತಿದ ನಿವಾಸಿಗಳು, ಅಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ಕೇಂದ್ರವನ್ನ ಸ್ಥಳಾಂತರಿಸಲು ಬಿಡಲಾಗದು ಎಂಬ ತೀರ್ಮಾನಕ್ಕೆ ಬಂದು ಕೇಂದ್ರದ ಬಾಗಿಲಿಗೆ ಬೀಗ ಜಡಿದರು. ಈ ವೇಳೆ ವಾರ್ಡ್ ಸದಸ್ಯ ಅಂಬ್ರಪ್ಪ ಸಿರಿ, ಮುದ್ದಪ್ಪ ಮಸ್ಕಿ, ಮಲ್ಲಯ್ಯ ತಾಳಿಕೋಟಿ, ರವಿ ಸಿರಿ, ಪರಸಪ್ಪ ತತಬೀರಿ, ಈಶ್ವರ ಕುಂಟೋಜಿ, ಜಗದೀಶ್ ಇಳಕಲ್, ಗುರುಸಿದ್ದಯ್ಯ ಹಿರೇಮಠ, ದೊಡ್ಡಪ್ಪ ಮಾವಿನ ತೋಟ, ಮಲ್ಲು ಸಜ್ಜನ್, ಶಿವರುದ್ರಪ್ಪ ಅಂಗಡಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಸಕ್ರೆ ಕಾಳು ಕಡೆ ರೀ.
ಈ ಡಬ್ಬೆ ಹಾಕಿರಿ.
ಏನ್ರಿ ಅದು?
ಈ ಡಬ್ಬೆಗೆ ಇಟ್ಟಿರಲ್ಲ ಸರ್.
ಏನ್ರಿ?
ನೀವು ಎಲ್ಲ ಉಳಿದಿದ್ರಿ, ಆ ಡಬ್ಬೆಗೆ ಇಷ್ಟು ತಂದಾಡ್ರಿ, ಇದ್ರಾಗ ಇಷ್ಟು ಇದೆ.
ಖಾಲಿ ಅದ.
ಅಂದ್ರೆ ಈಗ
ಮತ್ತು ಮನ್ಯಾಗ ಅಷ್ಟು ಅಲ್ರಿ ಹಾಕೋರ.
ಹಾಕೊಂತ್ರಿ ಈಗ.
ಅಲ್ರಿ ಹಾಕೋರ, ಅಲ್ರಿ, ಓಟು ಮಾಲ್ ಮನ್ಯಾಗ ಐತೆ ಅಂದ್ರಿ, ಶಿವಮುತ್ತನ ಮನ್ಯಾಗ ಯಾಕೆ ಇಟ್ರಿ? ಮನ್ಯಾಗ ಐತೆ ಅಂತ ಹೇಳಿದ್ರಿ ಅಲ್ರಿ? ಅಲ್ರಿ, ನಾ ಹೇಳೋದು ಕೇಳ್ರಿ ಹಾಕೋರ, ಹೇಳೋದು ಕೇಳ್ರಿ. ಅಲ್ಲಿ ಶಾಲ್ಯಾಗ ಐತೆ ಅಂದಿಂದ ಮತ್ತು ಇದು ಮನ್ಯಾಗ ಐತೆ ಅಂದಿಂದ ಮತ್ತೆ ಅಲ್ಲಿ ಯಾಕೆ ಎರಡು ಕಡೆ ಯಾಕೆ ಇರ್ತೈತ್ರಿ ಮಾಲು?
ಆಕಿ ಒಬ್ಬಾಕಿ ಇಡಾಕಿರಿ ಸರ್.
ಆಯ್ತು, ನಿನ್ನೆ ಬರೋ ಮುಂದೆ ಇಟ್ರೆ ಬಾ, ಸಾಕನ ಮುಗೀತು. ಬಾ ಬಾ ಯವ್ವ. ಓ ಯವ್ವ, ಬಾ ಹಣದ.
ಬರಿಲ್ಲ, ಎಲ್ಲಿ ಕೊಟ್ಟು ಹೇಳ್ತೀವಿ? ನಮ್ಮ ಓಣಿಂದ ಹೆಂಗಂದ್ರೆ ನಮ್ಮ ಓಣಿನ ಮಂದಿ ಹೆಂಗಂದ್ರೆ ನಾವು ಎಲ್ಲಿ ಕೊಟ್ಟು ಹೇಳ್ತೀವಿ? ನಮ್ಮ ಓಣಿ ಮಂದಿ ನಾವು ಸಣ್ಣರಿದ್ರು ಅಂತ ಇದ್ದೀವಿ. ಈಗ ಹೆಂಗ್ ಹೇಳಕ್ಕಾಗ್ತಾಳ? ಇಟ್ಟು ಮಂದಿ ಬಿಟ್ಟು ಯಾಕೆ ಹೋದಕ್ಕಿ ಹೇಳ್ಬೇಕು. ನಮ್ಮ ತಮ್ಗಾರ ಹೇಳ್ಬೇಕು, ನಮ್ಮ ಅಕ್ಕಾರ ಹೇಳ್ಬೇಕು. ಓಣ್ಯಾಗಂದ್ರೆ ಅಧ್ಯಕ್ಷರು ಯಾರು ಇಲ್ಲನ? ಓಡೋಗ್ಯಾಳ ಹೇಳ್ತಾವ, ಮಕ್ಳು ತಿನ್ನಕ್ಕೆ ಇಲ್ಲ ಅಂತ ನಾವು ಕರ್ಕೊಂಬಂದು ತಿನ್ನಿಸ್ತೇವೆ. ನಮ್ಮ ಮನ್ಯಾಗ ಕೂಡ ಇಲ್ಲ, ಏನು ಮಾಡೋದು? ಹಂಗ ನೋಡಿಂದ ಬದುಕ್ತಾರೆ ನಮ್ಮ ಮೊಮ್ಮಕ್ಕಳು. ಮುದುಕೆ ಹೇಳ ಅವ್ವ.
ಮೊಮ್ಮಕ್ಕಳು ಭಾಳ.
ಹಾ. ಯಾಕ ಗುಡಿ ಮಾತಾಡ್ಲ? ನಮ್ಮ ಓಣಿ ಅಂತ ಯಾವ ಓಣ್ಯಾಗ
ಹೇಳ್ರಿ.
ಒಂಟಕ್ಷರ ಯಾಕೆ ಬರ್ತಾರ ನಮ್ಮ ಮಂದಿ?
ನಾನು ಶಾಲೆಗೆ ಸ್ವಲ್ಪ ಬಾಯಿ ಚಬರ್ ಮಾಡಿ ಏ ಮಾತಾಡ್ತೇನೆ ಅಂತ.
ಈ ಒಂದು ಕೂಡಿರೋದು ಒಂದೇ ಉದ್ದೇಶ ಏನಿಲ್ಲ, ನಾಲತ್ವಾಡದ ದೇಶಮುಖ್ ರೋಣಿಯಲ್ಲಿರ್ತಕ್ಕಂಥ ಅಂಗನವಾಡಿ ಕೇಂದ್ರ ಸಂಖ್ಯೆ 15ರಲ್ಲಿ, ಅದು ದೇಶಮುಖ್ ರೋಣಿಯ ಮಸ್ಕಿ ಅವರ ಮನೆಯಲ್ಲಿ ಬಾಡಿಗೆ ಕೇಂದ್ರವಾಗಿತ್ತು ಅಂಗನವಾಡಿ ಕೇಂದ್ರ. ಆ ಅಂಗನವಾಡಿ ಕೇಂದ್ರವನ್ನು CDP ಅವರು ಹೇಳಿದ್ದಾರೆ ಅಂತೇಳಿ ಆ ಅಂಗನವಾಡಿ ಮೇಲ್ವಿಚಾರಕಿ ಆದಂಥ ಲಕ್ಷ್ಮೀಬಾಯಿ ರುದ್ರಗಂಟಿ ಅವರು ಹೇಳದೆ ಕೇಳಿದೆ. ಅಂದರೆ ಅಲ್ಲಿ ಇರ್ತಕ್ಕಂಥ ಸಲಹಾ ಸಮಿತಿಯವರಿಗೆ ಆಗಲಿ, ಇಲ್ಲಿರ್ತಕ್ಕಂಥ ವಾರ್ಡಿನ ಸದಸ್ಯರಿಗೆ ಆಗಲಿ, ಈ ಓಣಿಯ ಹಿರಿಯರಿಗೆ ಆಗಲಿ, ಯಾವುದೇ ರೀತಿಯಿಂದ ಅವರಿಗೆ ತಿಳಿಪಡಿಸದೆ ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ ಅಂತೇಳಿ ಒಮ್ಮಿದೊಮ್ಮೆಲೆ ಏಕಾಏಕಿ ಆ ಕೇಂದ್ರವನ್ನು ಸ್ಥಳಾಂತರಿಸಲು ಹೋಗಿ ಸ್ಥಳಾಂತರಿಸಿದ್ದಾರೆ. ಯಾರಿಗೂ ಹೇಳ್ದೇನೆ ಒಟ್ಟ ಸಲಹಾ ಸಮಿತಿ ಅಂತ ಇರ್ತಕ್ಕಂಥ ಸಮಿತಿಗೂ ಸತ್ಯಕ್ಕೆ ನೆದರಿ ತರದೆ ಅಂಗನವಾಡಿ ಕೇಂದ್ರವನ್ನು ಸ್ಥಳಾಂತರ ಮಾಡಿದ್ರು. ಸ್ಥಳಾಂತರ ಮಾಡಿದ ಮೇಲೆ ನಾವು ಓಣಿನ ಎಲ್ಲ ಸಾರ್ವಜನಿಕರ ಆಮೇಲೆ ಕೂಡಿ ಆ ಅಂಗನವಾಡಿ ಕೇಂದ್ರ ಯಾಕೆ ಸ್ಥಳಾಂತರ ಮಾಡಿ ಅಂತ ಕೇಳಿದೆ ಅವರಿಗೆ. ಅವ್ರೇನಂದರು, ಅವರೆಲ್ಲ ಈಗ ಇಲ್ಲರಿ, ನಾವು ಅಧಿಕಾರಿಗಳು ಹೇಳ್ಯಾರ ಮಾಡೀವಿ ಅಂತ ಹೇಳಿದರು. ಸರಿ, ಅಧಿಕಾರಿಗಳು ಹೇಳ್ಯಾರಲ್ವ, ಮಾಡಿರಿ, ಸರಿಯಲ್ಲ, ಸರಿ, ನೀವು ಏನಾರ ಯಾವಾರ ಮೇಲ್ವಿಚಾರಕ ಯಾರಿಗಾರ ತಿಳಿಸಿದಿರೋ ಅಥವಾ ಏನು ಅಂತ ಕೇಳಿದ್ರೆ ಅವ್ರು ಇಲ್ರಿ, ಅದು ಒಂದು ನಾವು ಮಾಡಿದ ತಪ್ಪ್ರಿ, ಅದು ಒಂದು ಮಾಡಿದ ತಪ್ಪ್ರಿ ಅಂತ ಬರೀ ಅದು ಒಂದೇ ಹೇಳಿದ್ರು ಹೊರತಾಗಿ ಯಾಕೆ ಮಾಡಿದೀವಿ ಅಂತ ಏನೂ ಹೇಳಿಲ್ಲ. ನಾವು ಅಧಿಕಾರಿಗಳಿಗೆ ಕೇಳಿದ್ರೆ ಇಲ್ರಿ, ನಾವು ಶಿಫ್ಟ್ ಮಾಡಕ್ಕೆ ಹೇಳಿವಿ ಹೇಳಿವಿ ಅಂದ್ರೆ ಹೌದು ಹೇಳಿ ಅಧಿಕಾರಿಗಳು ಹೇಳಿ ಬೇಡಂತಲ್ಲ. ಆ ಅಧಿಕಾರಿಗಳು ಹೇಳ್ಬೇಕಾರ ಅಲ್ಲಿರ್ತಕ್ಕಂಥ ಸಲಹಾ ಸಮಿತಿ ನೆದರಿ ತಂದು ಅದನ್ನು ಮಾಡಬೇಕಾಗಿತ್ತು. ಅದನ್ನು ಮಾಡಿಲ್ಲ ಅವರು. ಅದನ್ನು ಅಲ್ಲಿ ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಸಾಮಾನುಗಳನ್ನು ಆ ಕೇಂದ್ರಕ್ಕೆ ಶಿಫ್ಟ್ ಆದಂಥ ಕೇಂದ್ರದಲ್ಲಿ ಒಂದು ಸಾಮಾನುಗಳಿಲ್ಲ. ಸ್ವತಃ ತಮ್ಮ ತಮ್ಮ ಮನೆಯೊಳಗೆ ಹೋಗಿ ಇಟ್ಕೊಂಡಿದ್ರು. ಅದಕ್ಕೆ ಸಾರ್ವಜನಿಕರೆಲ್ಲರ ರೊಚ್ಚಿಗೆದ್ದು ಆ ಎಲ್ಲ ಕೇಂದ್ರದ ಎಲ್ಲ ಸಾಮಾನುಗಳನ್ನು ಆ ಮೊದಲಿನ ಕೇಂದ್ರಕ್ಕೆ ತರಿಸಿ ಸಾರ್ವಜನಿಕವಾಗಿ ಆ ಅಂಗನವಾಡಿ ಕೇಂದ್ರವನ್ನು ಅಧಿಕಾರಿಗಳು ಬಂದ ಮೇಲೇ ಚಾಲೂ ಮಾಡೋದಂತೆ ಕೀಲಿ ಹಾಕಿದ್ದಾರೆ.